ಪ್ರೇರಣೆ ಆಗಿದೆ. ಮಾಡಬಾರದು ಮಾಡ್ತಾ ಇದ್ದಾರೆ ಇಡೀ ಇಡೀ ರಾಜ್ಯದ ಉದ್ದಾಗ್ಲಿಕ್ಕೆ. ನಾವಿಂಥದ್ದು ಮಾಡಿದಾಗ ನನಗೆ ರಕ್ಷಣೆ ಇದೆ ಅಂತ ಹೇಳಿ ದೇಶದ್ರೋಹಿಗಳಿಗೆ ಅನ್ಸುತ್ತೆ. ಹಿಂದೂಗಳನ್ನ ಮುಸ್ಲಿಮರನ್ನ ಒಟ್ಟಾಗ್ಲಿಕ್ಕೆ ಬಿಡೋದಿಲ್ಲ. ತುಷ್ಟೀಕರಣ, ಧರ್ಮದ ಆಧಾರದ ಮೇಲೆ ನಿಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತೀವಿ, ಇನ್ನೊಂದು ಹಣ ಕೊಡ್ತೀವಿ, ಏನ್ ನಡ್ಸಕ್ ಹೊರಟಿದ್ದಾರೆ ಇವರು? ಯಾರ ಅಪ್ಪನ ದುಡ್ಡು ಅದು? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಈ ರೀತಿ ಒಂದೊಂದು ಕೋಮನ್ನ ಎತ್ಕಟ್ಟಿ ದೇಶನ ಇಬ್ಬಾಗ ಮಾಡಿದ್ರು ಒಂದ್ಸರಿ ಸ್ವಾತಂತ್ರ್ಯ ಬಂದಾಗ. ಈಗ ಪುನಃ ಊರು ಊರನ್ನ ಇಬ್ಬಾಗ ಮಾಡ್ತಾ ಇದ್ದಾರೆ. ಊರು ಊರಿನಲ್ಲಿ ಪಾಕಿಸ್ತಾನ ಹುಟ್ಟಿಸ್ತಾ ಇದ್ದಾರೆ Congress ನವರು.
ಅಂಬೇಡ್ಕರ್ ಮಾಡಿದ ಅಂತ ಅಪಮಾನ ಇದು.
ಅಂಬೇಡ್ಕರ್ ಸಂವಿಧಾನ ಏನ್ ಏನ್ ಇದಕ್ಕೆಲ್ಲ ಏನ್ ಗೌರವ ಇದೆ? ಏನ್ ಕನ್ನಡ ನಾಡಿನ ವಿಧಾನಸೌಧನ ಪಾಕಿಸ್ತಾನದ ವಿಧಾನಸೌಧನ ಇದು? ಏನ್ ತಿಳ್ಕೊಂಡಿದ್ದಾರೆ ಇವರು? ಎ ಸಿ ಪಿ ಯಾರಿದ್ದಾರೆ?
ಸರ್, ನಮ್ಮನ್ನೇ ಅರೆಸ್ಟ್ ಮಾಡ್ತೀವಿ ಅಂತ ಇದಾರೆ ಅವರು.
ಆ
ಅವ್ರನ್ನೆಲ್ಲ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಇದಾರೆ.
ಅರೆಸ್ಟ್ ಮಾಡದೆ ಇನ್ನೇನ್ ಮಾಡ್ತಾರೆ?
ದೇಶದ್ರೋಹಿ Congress ಪಾರ್ಟಿಗೆ, ದೇಶದ್ರೋಹಿ Congress ಪಾರ್ಟಿಗೆ.
ಸೋಮೋಟೋ ಎಫ್ I R ಹಾಕೊಂಡಿದ್ದೀರಾ? ನೀವು ಇಲ್ಲೇ ಇರಿ. ಇದನ್ನ ಕಿವಿಲ್ ಕೇಳ್ಕೊಂಡು ಹಂಗೆ ಇದ್ದೀರಲ್ರಿ.
ಅವ್ರು ಹೋಗಿದ್ದಾರೆ ಈಗ ಆಲ್ರೆಡಿ.
ಅವ್ರು ಅಷ್ಟು ಜನರ ಮೇಲೆ ಎಫ್ ಐ ಆರ್ ಹಾಕ್ಬೇಕು. ಇವ್ರಿಗೆ ನೋವಾಗ್ಲಿಲ್ಲಲ್ಲ, ಅಷ್ಟು ಜನ ದೊಡ್ಡ ಗ್ಯಾಂಗ್ ಅಲ್ಲಿ ಇದ್ದು ಅವರು ಹಿಡಿದು ಕೊಡ್ಬೇಕಾಗಿತ್ತಲ್ಲ. ಟಿವಿ ಅವನಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾನೆ ನಸೀರ್ ಹುಸೇನ್. ಅರ್ಥ ಏನು? ಬಹಳ
ಸಂವಿಧಾನವನ್ನು ಓದಿ ಘೋಷಣೆಯನ್ನು ಕೂಗಿದ್ರು ಈ ತರ ಅವರು.
ಮೊನ್ನೆ ಸಂವಿಧಾನ ಮೆರವಣಿಗೆ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ.
ಎಸ್, ದೇಶದ ಅಸ್ಮಿತೆ.
ಇವತ್ತು ಕಗ್ಗೊಲೆ ಆಗ್ತಾ ಇದೆ. ಯಾವ ಸಂವಿಧಾನನ ಮೆಚ್ಕೊಂಡಿದ್ದಾರೆ ಇವರು? ಈ ದೇಶದ್ರೋಹಿಗಳು.
ಮುಂದುವರ್ಸಿ.